ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ?
ಈ ಪ್ರತಿಭಟನೆ ಮಾಡ್ಬೇಕು ಅಂತಂದ್ರೆ ಅವ್ರ ಮನೆ ಎಲ್ಲ ಬಿಟ್ಟು ಬರಬೇಕು, ಸಾವಿರಾರು ರೂಪಾಯಿ ಖರ್ಚು ಮಾಡ್ಕೊಂಡ್ ಬರ್ಬೇಕು. ದಿನ ಇದೇ ಕೆಲ್ಸನಾ? ಯಾಕೆ ನೀವು ಇಷ್ಟು ಇದ್ ಮಾಡ್ಕೊಂತೀರಾ ಗೊತ್ತಾಗ್ತಾ ಇಲ್ಲ. ಇವಾಗ ಇದಕ್ಕೆ ನೀವು ಇವ್ರು ಸುಮ್ನೆ ಅಂತೂ ಜಾಬ್ ಕೊಡ್ತಾ ಇಲ್ಲ. ನೀವು ಇವ್ರ ಜಾಬ್ ಇವ್ರು ಕೊಡಿ
ಸರ್, ಡಿಲೇ ಆಗಕ್ಕೆ ಕಾರಣ ಏನು ಸರ್?
ಸರ್. ಇವತ್ತು ನಾವು B M T C M D ಅವ್ರಿಗೂ ನಾವು ಮನವಿ ಮಾಡ್ಕೊಂಡು ಅವ್ರ ಹತ್ರ ಹೋಗಿ ಮನವಿ ಮಾಡಿದೀವಿ ಸಾಕಷ್ಟು ಸರಿ. ಅವ್ರು ಹೇಳೋದಿಷ್ಟೇ, ಈ ತಿಂಗಳು ಬಿಡ್ತೀವಿ, ನೆಕ್ಸ್ಟ್ ತಿಂಗಳು ಬಿಡ್ತೀವಿ ಅಂತ. ಲಾಸ್ಟ್ ಟೈಮ್ ಹೋದಾಗ ಅವ್ರು ಏನ್ ಹೇಳಿದ್ರು ಅಂದ್ರೆ, ಮಾನ್ಯ ಮುಖ್ಯಮಂತ್ರಿ ಇಲ್ಲ ಇದು ಸಚಿವರಾದಂತ ರಾಮಲಿಂಗಾರೆಡ್ಡಿ ಸರ್ ಒಂದ್ ಮಾತು ಹೇಳಿದ್ರೆ ನಾಳೆನೇ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಈ ಅಧಿಕಾರಿಗಳು ಅವ್ರು ಹೇಳ ಈಗ ನೋಡಿ ಸರ್, ನೋಟಿಫಿಕೇಶನ್ ಆಗ್ಬೇಕಂತಂದ್ರೆ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಇಂದ ಅಪ್ರೂವಲ್ ಆಗಿರುತ್ತೆ, ಎಲ್ಲ ಎಲ್ಲ ಪ್ರೋಸೆಸ್ ಕಂಪ್ಲೀಟ್ ಆಗಿರುತ್ತೆ. ಈಗ ಆರ್ಡರ್ ಕಾಪಿ ಕೊಡೋದಕ್ಕೆ ಮತ್ತೆ ಮಿನಿಸ್ಟರ್ ಹೇಳ್ಬೇಕು, ಅವ್ರು ಹೇಳ್ಬೇಕು, ಇವ್ರು ಹೇಳ್ಬೇಕು ಅನ್ನೋದಾದ್ರೆ ನೀವ್ ಯಾಕೆ ಆ ಪೋಸ್ಟ್ ಅಲ್ಲಿ ಇದ್ದೀರಾ? ಫಸ್ಟ್ ಎಂ ಡಿ ಅಂತ ನೀವ್ ಏನಕ್ಕಿದ್ದೀರಾ ಗೊತ್ತಾಗ್ತಾ ಇಲ್ಲ ನಮ್ಗೆ. ಒಂದು ಎಂ ಡಿ ನೀವು ಈ ಒಂದು ಪೋಸ್ಟ್ಗೆ ಅವರಿಗೆ ರೆಕ್ರೂಟ್ಮೆಂಟ್ ಮಾಡ್ಕೊಳಕ್ ಆಗಲ್ಲ ಅಂತಂದ್ರೆ, ಇಲ್ಲಪ್ಪ ನನ್ನ ಕೈಯಲ್ಲಿ ಆಗಲ್ಲ, ನಾನು ರಾಜೀನಾಮೆ ಕೊಡ್ತೀನಿ, ಇಲ್ಲ ನನಗೆ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡಿ ಅಂತ ಸರ್ಕಾರ ಕೇಳ್ಕೊಳ್ಳಿ. ಬೇರೆ ಯಾರಾದ್ರೂ ಇಲ್ಲ ಅಂದ್ರೆ ನಿಮ್ ಕೈಯಲ್ಲಿ ನಿಮ್ ನೀವು ಕೇಪಬಲ್ ಇಲ್ಲ ಅಂತಂದ್ರೆ ನೀವು ಬೇರೆ ಯಾರಾದ್ರೂ ಬರ್ತಾರೆ, ಅವರು ಸರ್ಕಾರಕ್ಕೆ ಮನವಿ ಮಾಡ್ಕೊಂತಾರೆ. ಈಗ ನಿಮ್ಮ ಕರ್ತವ್ಯ ಅದು, ನಾವು ಕೇಳೋದಲ್ಲ, ವಿದ್ಯಾರ್ಥಿಗಳ ಕರ್ತವ್ಯ ಅಲ್ಲ ಅದು. ಒಬ್ಬ ಆಸ್ ಎ ಎಂ ಡಿ ಅಂತಂದ್ರೆ ನಿಮ್ಮ ಕರ್ತವ್ಯ ಅದು. ಯಾಕೆಂದ್ರೆ ನೀವು ಹೋಗಿ ಮಿನಿಸ್ಟರ್ ಹತ್ರ ಮಾತಾಡ್ಬೇಕು, ಸರ್ ಇಷ್ಟು ನಮಗೆ ಸಮಸ್ಯೆ ಆಗ್ತಾ ಇದೆ, ವಿದ್ಯಾರ್ಥಿಗಳೆಲ್ಲ ಡೈಲಿ ಬರ್ತಾ ಇದ್ದಾರೆ ನಮ್ಮ ಇದು ಸಂಸ್ಥೆಗೆ, ಈ ತರ ಪ್ರತಿಭಟನೆ ಮಾಡ್ತಿದ್ದಾರೆ, ಇಷ್ಟೆಲ್ಲ ತೊಂದರೆ ಆಗ್ತಾ ಇದೆ, ಅವ್ರಿಗೆ ಮೊದಲು ಆರ್ಡರ್ ಕಾಪಿ ಕೊಡೋಣ ಅಂತ ನೀವು ಹೋಗಿ ಕೇಳಬೇಕು ಸರ್ಕಾರದ ಮಟ್ಟಿಗೆ.
ಸರ್, ಈಗ ಎಲ್ಲ ಇಲಾಖೆದಲ್ಲಿ ಭ್ರಷ್ಟಾಚಾರ, ಬ್ರಹ್ಮಾಂಡ ಭ್ರಷ್ಟಾಚಾರ ಅಂತ ಹೇಳ್ತಾರೆ. ನೀವು ಹೋದಾಗ ಈ ಥರದ್ದು ನಿಮ್ದ್ರಲ್ಲಿ ಏನಾದರೂ ಡಿಮ್ಯಾಂಡ್ ಸಿಕ್ಕಿದಾರ? ಏನಾದರೂ ಕೊಟ್ಟರೆ ನಾವು ಆರ್ಡರ್ ಕಾಪಿ ಕೊಡ್ತೀವಿ, ಈ ಥರದ್ದು ಯಾವುದಾದ್ರೂ ನಿಮ್ಮ ಗಮನಕ್ಕೆ ಬಂದಿದೆಯಾ?
ಸರ್, ಇದು ಎಂ ಡಿ ಅವರು ದುಡ್ಡು ಕೇಳಿಲ್ಲ ಸರ್ ಹೇಳ್ಬೇಕಂತಂದ್ರೆ. ಆದ್ರೆ ಎಂ ಡಿ ಅವ್ರ ಕಡೆಯಿಂದ ನನಗೆ ಒಂದು ಮಾಹಿತಿ ಸಿಕ್ತು. ಅಂದ್ರೆ ಏನಪ್ಪಾ ಅಂತಂದ್ರೆ, ಈ ಒಂದು B M T C aspirants driver post ಇರುತ್ತಲ್ಲ ಸರ್, ಈ ಪೋಸ್ಟಿಗೆ ಎಷ್ಟೊಂದ್ ಜನ ಮಿನಿಸ್ಟರ್ಸ್ ಕಾಲ್ ಮಾಡಿದಾರಂತೆ. ಮಿನಿಸ್ಟರ್ಸ್ ಕಾಲ್ ಮಾಡಿ ನಮ್ಮ ನಮ್ ಕಡೆ ಒಂದಷ್ಟು ಜನ ಹುಡುಗರಿದ್ದಾರೆ, ಇದನ್ನ ಸೇರ್ಸ್ಕೊಳ್ಳಿ ಅಂತ ಹೇಳಿ. ಯಾಕೆಂದ್ರೆ ನಾವು ಮಾನ್ಯ ಯಾರೇ ಮಿನಿಸ್ಟರ್ಸ್ ಇರ್ಬೋದು, ಎಂ ಎಲ್ ಎ ಇರ್ಬೋದು, ಮಧ್ಯವರ್ತಿಗಳು ಇರ್ಬೋದು, ನಾವು ಈ ಒಂದು B M T C M D ಇರ್ಬೋದು, ಯಾವುದೇ ಸಂಸ್ಥೆ ಇರ್ಬೋದು, ಆ ಸಂಸ್ಥೆಯಿಂದ ಏನಾದ್ರೂ ಕರಪ್ಷನ್ ಮುಖಾಂತರ ಏನಾದರೂ ಪೋಸ್ಟ್ ತಗೊಬೇಕು. ನಾನು ವಿದ್ಯಾರ್ಥಿಗಳಿಗೂ ಹೇಳ್ತಾ ಇದೀನಿ ನೋಡಿ ಸರ್, ನಾವು ಭ್ರಷ್ಟಾಚಾರ ಮುಕ್ತ ನೇಮಕಾತಿ ಆಗಬೇಕು ಅಂತ ಹೇಳ್ಬಿಟ್ಟು ಧಾರವಾಡದಿಂದ ಬೆಂಗಳೂರು ತನಕ ಪಾದಯಾತ್ರೆ ಮಾಡ್ತಾ ಇದೀವಿ ಪ್ರತಿಯೊಂದು ಸಂಸ್ಥೆ ವಿರುದ್ಧ. ಮತ್ತೆ ಯಾವುದೇ ಒಬ್ಬ ಅ- ಅಲ್ಲಿಂದ ಅಲ್ಲಿ ನನಗೆ ಬಂದ್ ಮಾಹಿತಿ ಬಂದಿದ್ದ ಪ್ರಕಾರ ಸ್ವಲ್ಪ ದುಡ್ಡು ಕೊಟ್ಟು ಜಾಬ್ ಸಿಗುತ್ತೆ ಅಂತ ಅನ್ಕೊಂಡಿದ್ದಾರೆ. ಬಟ್ ಆದ್ರೆ ಯಾವುದೇ ಕಾರಣಕ್ಕೂ ನೀವು ಅನ್ಕೊಂಡಿರೋ ತರ ಜಾಬ್ ಸಿಗಲ್ಲ. ಯಾಕೆ ಅಂತಂದ್ರೆ ಎಲ್ಲ ವಿದ್ಯಾರ್ಥಿಗಳು ಕೆ ಇ ಎಕ್ಸಾಮ್ ಮಾಡಿದಾಗ ಸ್ಕೋರ್ ಲಿಸ್ಟ್ ಬಿಡ್ತಿದೀವಿ ಸರ್. ಯಾರ್ಯಾರು ಸೆಲೆಕ್ಟ್ ಆಗ್ತಾರೆ, ಯಾರು ಸೆಲೆಕ್ಟ್ ಆಗಲ್ಲ ಅಂತ ನಾವೇ ಎಕ್ಸೆಲ್ ಶೀಟಲ್ಲಿ ಹಾಕ್ಬಿಟ್ರೆ ವಿತ್ ರೋಸ್ಟರ್ ಪ್ರಕಾರ ಯಾರು ಸೆಲೆಕ್ಟ್ ಆಗ್ತಾರೆ, ಯಾರು ಇನ್ನೂ ಔಟ್ ಅಂತ ಗೊತ್ತಾಗ್ಬಿಡುತ್ತೆ. ಯಾವುದೇ ರೀತಿ ಎಕ್ಸ್ಟ್ರಾ ಪರ್ಸನ್ ತಗೊಂಬಂದು ಅಲ್ಲಿ ಕುಂಡಿಸೋಕ್ಕಾಗಲ್ಲ. ನಾವು ಸರ್ಕಾರಕ್ಕೂ ಕೇಳ್ಕೊಳೋದೇನಪ್ಪ ಅಂದ್ರೆ, ನೀವು ಯಾವುದೇ ನೋಟಿಫಿಕೇಶನ್ ಮಾಡ್ಬೇಕಂದ್ರೂ ಒಂದು ಟೈಮ್ ಲಿಮಿಟ್ ಇರಲಿ, ಮತ್ತೆ ಒಂದು ಭ್ರಷ್ಟಾಚಾರ ಮುಕ್ತ ನೇಮಕಾತಿ ಮಾಡಿ. ಬೇರೆ ಇನ್ನೇನು ಬೇಡ ಸರ್ ನಮಗೆ, ಭ್ರಷ್ಟಾಚಾರ ಮುಕ್ತ ನೇಮಕಾತಿ ಮಾಡಿ. ಮತ್ತೆ ಯಾವುದೇ ಒಂದು ನೋಟಿಫಿಕೇಶನ್ ಆದ್ರೂ ಅದಕ್ಕೊಂದು ಟೈಮ್ ಲಿಮಿಟ್ ಇರಲಿ, ಟೈಮ್ ಟೇಬಲ್ ಇತ್ತಂತಂದ್ರೆ ನೋಡಿ, ಇದು ಒಂದು ವರ್ಷ ಮೇಲೆ ಆಗಿದೆ ನೋಟಿಫಿಕೇಶನ್ ಆಗಿ.
ಈಗ ಸರ್, ಈಗ ಡಿಲೇ ಆಗಿರೋದಕ್ಕೆ ಕಾರಣ ಮಿನಿಸ್ಟ್ರುಗಳು ಹಾಗೂ ಸಚಿವರ ಒತ್ತಾಯದ ಮೇಲೆ ಇದು ಡಿಲೇ ಆಗಿದೆ. ಅವ್ರ ಕಡೆ ಅವ್ರಿಗೆ ಸೇರಿಸ್ಕೊಂಡಿಲ್ಲ ಅನ್ನೋದಕ್ಕೆ ಈ ಲೀಸ್ಟ್ ಡಿಲೇ ಆಗಿದೆ.
ಮೇ ಬಿ ಇರ್ಬೋದು ಸರ್. ಈಗ ಅದನ್ನು ಒಂದು ರೀ ಅದು ಒನ್ ಆಫ್ the reason. ಯಾಕೆಂದ್ರೆ ಅವ್ರು ಕೇಳಿದಾಗ, ಮಿನಿಸ್ಟರ್ಸ್ ಕೇಳಿದಾಗ ಇವ್ರು ಇಲ್ಲ ಅಂತ ಹೇಳಿರ್ತಾರಲ್ವಾ, ನಾವು ಹಂಗ್ ಮಾಡಕ್ಕಾಗಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಅವರು ಯಾಕೆ ಅಂತ ಅವ್ರು ಫೈಂಡ್ ಔಟ್ ಮಾಡ್ಬೇಕಲ್ಲ. ಈಗ ಅವ್ರಿಗೆ ಕೊಟ್ಟಿದ್ರೆ ಅವ್ರಿಗೆ ಅವ್ರ ಕಡೆಯಿಂದ ಒಂದಷ್ಟು ಜನ ಸೀಟ್ ತಗೊಂಡು ದುಡ್ಡು ತಗೊಂಡ್ಬಿಟ್ಟಿದ್ರೆ ಇಷ್ಟೊತ್ತಿಗೆ ಆರ್ಡರ್ ಕಾಪಿ ಕೊಟ್ಟಿರ್ತಿದ್ರು.
ತಮ್ಮ ಹೆಸರು ಸರ್?
ನನ್ನ ಹೆಸರು ಕಾಂತ್ ಕುಮಾರ್ ಅಂತ ಹೇಳಿ ಸರ್.
ಅಧ್ಯಕ್ಷರು ನೀವೇ?
ಹಾ, ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿ ಸಂಘಟನೆಯ ಅಧ್ಯಕ್ಷ.